ಮಲೆನಾಡು, ಅದರಲ್ಲೂ ತೀರ್ಥಹಳ್ಳಿ, ಅದ್ಭುತ ಕಾಡು, ಅದರ ಮಧ್ಯೆ ಒಂದು ಸುಂದರವಾದ ಮನೆ. ನೀವೆಲ್ಲ ಒಮ್ಮೆ ಬಂದು ನೋಡಬೇಕು. ಬರಕ್ಕೂ ಮುಂಚೆ ಅಲ್ಲಿ ವಾತಾವರಣ, ಅಲ್ಲಿ ವಾಸಿಸುವ ಜನ, ಅವರ ಮನಸ್ಸುಗಳು ತಿಳಿಯೋದು ಬಿಡ್ವೆ. ಮತ್ತೆ ಬನ್ನಿ ನೋಡೋಣ.
ಏ ಗಣಪ, ಏ ಅದಲ್ಲ ಅದಲ್ಲ, ಈ ಕಡೆದು. ಹಾಂ ಹಾಂ, ಅದು ಇಳಿಸು ಅದು ಇಳಿಸು. ಹಾಂ, ಅದು ಇಳಿಸು.
ಬಂದೆ ಬಂದೆ.
ನಾಳೆ ದೀಪಾವಳಿ ಹಬ್ಬ. ಆ ಪಟಾಕಿ ಶಬ್ದಕ್ಕೆ ದನಕರಗಳೆಲ್ಲ ಹೆದರಾವು. ಆ ಕೆರೆ ಪಕ್ಕದಲ್ಲಿ ನಮ್ದಷ್ಟು ಜಮೀನು ಐತಲ್ಲ, ಅಲ್ಲಿ ಹುಲ್ ತಗೊಂಡೋಗಿ ಹಾಕು. ಊರಿಂದ ದನಕರ ಎಲ್ಲ ತಗೊಂಡೋಗಿ ಕಟ್ಟಾಕಿಲ್ಲ, ಆಯ್ತಾ?
ಏ ಪುಟ್ಟ, ನಂದು ಕೊಡು.
ಬಾ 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 ಬಾ, ಆಟ ಆಡೋಣ, ನಾವು ಆಟ ಆಡೋಣ ಇಲ್ಲಿ.
ರೀ ಕೊಡಿ ಇಲ್ಲಿ.
ಯಾಕೆ?
ಹುಡುಗಾಟ ಆಡ್ತಿದ್ರಾ? ಹಾರ್ಟ್ ಆಪರೇಷನ್ ಆಗಿ ಇನ್ನೂ ಒಂದ್ ತಿಂಗಳು ಸಹ ಆಗಿಲ್ಲ.
ಏಯ್ ಬಾಯಿ ಮುಚ್ಕೊಂಡು ಸುಮ್ಮನಿರು, ಹುಡುಗ ಬುದ್ಧಿವಂತಿದೆ, ಅವ್ರ ಅಮ್ಮಿಗೆಮ್ಮಂಗೆ ಹೇಳಾನು.
ಓ, ದೀಪಾವಳಿ ಹಬ್ಬಕ್ಕೆ ಕಾಯಿ ಹೋಳಿಗೆನಾ?
ಅಣ್ಣ, ಅಪ್ಪನ್ ಕಂಡ್ರೆ ಆರಾಮಾಗಿದ್ದಂಗಿಲ್ಲ ಅಲ್ವಾ?
ನಾನು ಗಮನಿಸ್ದೆ. ಅವನಂತೂ ಏನು ಹೇಳ್ಕೊಳ್ಳೋದಿಲ್ಲ, ಹಾಗಾಗೆ ನಾನು ಸುಮ್ಮನಾದೆ.
ಎಂತಕ್ಕೆ ಯಾರಿಗೂ ಏನು ಹೇಳ್ಬಾರ್ದು. ಕಷ್ಟಕ್ಕೆ ನಮ್ಮ ಮಕ್ಳಲ್ದೆ ಮತ್ಯಾರ?
ಬೆಳೀತಿರೋ ಗಿಡಗಳ ಮೇಲೆ ಒಣಗ್ತಿರೋ ಮರ ಆಶಯ ಪಡಿಬಾರ್ದು. ನಾವು ಹಾಗೇನೆ. ದೀಪಾವಳಿ ಹಬ್ಬಕ್ಕೆ ಅಂತ ಮಕ್ಕಳು ಬಂದಿರೋದು, ಅವ್ರ ಸಂಭ್ರಮ ಕಿತ್ಕೊಳ್ಬೇಡ್ವೆ. ಎಷ್ಟು ವರ್ಷ ಆಯ್ತು ನೋಡು ಅವ್ರು ಬಂದು. ಕೈ ತುತ್ತು ಹಾಕೆ, ಎಲ್ಲ ಖುಷಿನ್ ಕೂತು ಊಟ ಮಾಡೋಣ ನಡಿ ಮಳ್ಳಿ.
ಅಣ್ಣ, ಅಪ್ಪ ಇರೋ ಆಗ್ಲೇ ಆಸ್ತಿ ಪಾಲಾಗ್ಬಿಟ್ರೆ ಮುಂದೆ ಯಾವ ಕಾಂಪ್ಲಿಕೇಶನ್ಸು ಬರಲ್ಲ ಅಲ್ವಾ?
ಪಾಲು ಯಾರಿಗೆ, ಏನಕ್ಕೆ?
ಇದೇನಣ್ಣ ಹೀಗೆ ಹೇಳ್ತಿದ್ಯಾ? ನನ್ನ ಪಾಲಿಗೆ ಏನ್ ಸೇರುತ್ತೆ, ನಿನ್ ಪಾಲಿಗೆ ಏನ್ ಸೇರುತ್ತೆ ಅಂತ ಗೊತ್ತಾಗದ್ ಬೇಡ್ವಾ?
ನಾನು ಈ ಮನೆ ಮಗ, ಅಪ್ಪ ಅಮ್ಮ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನಿನಗೆಂತ ಕಾಸ್ತಿಲ್ ಪಾಲ್ ಕೊಡಬೇಕು?
ಹಾ, ರೈಲು ಬಂತು ರೈಲು, ರೈಲು ಬಂತು ರೈಲು, ರೈಲು ಬಂತು.
ಯಾವ ಬಾಯಲ್ಲ ಮಾತು ಹೇಳ್ತೀಯ ನೀನು? ಹಾ, ಬೆಂಗಳೂರಿಗೆ ಹೋದಾಗಿಂದ ಅಪ್ಪ ಅಮ್ಮಂಗೆ ಎಷ್ಟ್ ಸಲ ಫೋನ್ ಮಾಡಿದ್ಯಾ? ದಿವ್ಸ ಅವ್ರಿಗೆ ಫೋನ್ ಮಾಡಿ ಅವ್ರ ಯೋಗಕ್ಷೇಮ ಕೇಳೋದು ನಾನು. ಮನೆ ಮಗ ಅಂತ ಹೇಳ್ಕೊಳಕ್ ನಾಚಿಕೆ ಆಗಲ್ವಾ ನಿನ್ಗೆ?
ಎಂತ ಮಾತಾಡ್ತಿದ್ದೀರಾ? ಮೊದ್ಲೇ ಅಪ್ಪಯ್ಯನ ಆರೋಗ್ಯ.
ಸುಮ್ಮನೀರೇ, ಅವರಿದ್ದೇ ಆಸ್ತಿ ಇತ್ತು, ಅವ್ರು ಮಾತಾಡ್ತಿದ್ದಾರಲ್ಲ, ಅದೇನ್ ತೀರ್ಮಾನ ತಗೊಳ್ತಾರೋ ತಗೊಳ್ಳಿ. ನಿನಗೆ ಯಾಕೆ ಮಾರಾಯ್ತಿ ಆ ಚಿಂತೆ?
ಏನಂತ ಅಪ್ಪ ಅಮ್ಮನ ಯೋಗಕ್ಷೇಮ ವಿಚಾರಿಸ್ಕೊಂಡಿರೋದು? ಕಂಡವ್ರ ಮನೆ ವಿಷಯ ಮಾತಾಡ್ಕೊಂಡು ಇರ್ತೀಯ. ನಿನ್ ಗಂಡ IT ನಲ್ಲಿ ಸಂಪಾದನೆ ಮಾಡಿ ಸಖತ್ತ ಮಾಡಿಟ್ಟಿದಾನಲ್ಲ, ದೇವನಹಳ್ಳಿ ಏರ್ಪೋರ್ಟ್ ಹತ್ರ 40-60 ಸೈಟು, ಅದೇ ಒಳ್ಳೆ ಮಲ್ನಾಡ್ ತರ ಇದೆ. ಅರ್ಥರೋಮ ಪ್ರಾಜೆಕ್ಟ್ ತಾನೆ. ಇದಕ್ಕಿಂತ ಅದ್ರ ಬೆಲೆನೇ ಜಾಸ್ತಿ ಇರುವಾಗ ಈ ಆಸ್ತಿ ಮೇಲೆ ಏನಕ್ಕೆ ಕಣ್ಣು ನಿನಗೆ?
ಅಪ್ಪ, ನನ್ ಗಂಡನ ಬಗ್ಗೆ ಮಾತಾಡ್ಬೇಡ ಅಂತ ಹೇಳಿ ಇವನ್ಗೆ. ಏಯ್, ನಿನಗೇನೋ ಯೋಗ್ಯತೆ ಇದೆ ಅವ್ರ ಬಗ್ಗೆ ಮಾತಾಡಕ್ಕೆ? ಅವ್ರು ಕಷ್ಟಪಟ್ಟು ದುಡ್ದು ತಗೊಂಡಿರೋ ಸೈಟ್ ಅದು. ನಿನಗ್ ಕೆಲ್ಸ ಕಾರ್ಯ ಇಲ್ಲದೆ ಮನೇಲಿ ಬಿದ್ದಿದ್ದಾಗ ನಿನಗ್ ಕೆಲ್ಸ ಕೊಡ್ಸ್ದವ್ರು ಅವರು.
ಶೌಟ್ ಮಾಡಬೇಡ.
ಏ, ನಿನಗ್ ಬಾರಿಸ್ತೀನಿ ಈಗ. ಮಕ್ಳಿಗೆ ಇದೆಲ್ಲ ಅರ್ಥ ಆಗಲ್ಲ, ಹೋಗಲ್ಲ ಆಟ ಆಡ್ಕೋ.
ಅಮ್ಮ, ನಾನು ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದಲ್ಲ ಅಂತ ಹೇಳು ಹುಡುಗೆ. ನಾನು ಕಷ್ಟಪಟ್ಟು ಮಾಡಿದ ಅಂಗಡಿನ ನಿನ್ನ ಮದುವೆಗೋಸ್ಕರ ಎಲ್ಲವನ್ನು ಮಾರಿ ಕಳ್ಕೊಂಡಿದ್ದು.
ಕಷ್ಟಪಟ್ಟಿದ್ದ? ಹಾ, ಅಂಗಡಿಗೆ ನೀನ್ ಸಾಮಾನ್ ತಂದ್ ಹಾಕ್ತಿದ್ದೆ ಅಷ್ಟೇ. ಅಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ದವಳು ನಾನು. ನನಗದ್ ಹೇಗ್ ನಿನ್ ಪಾಲ್ ಕೊಡಲ್ಲ ಅಂತ ನಾನು ನೋಡ್ತೀನೋ. ಕೇಸ್ ಹಾಕ್ತೀನಿ, ಕೋರ್ಟ್ ಅಲ್ಲಿ ಡಿಸೈಡ್ ಆಗ್ಲಿ.
ಹಾಕ್ಯ ಹೋಗೆ, ಲಕ್ಷ ಲಕ್ಷ ಫ್ಯಾಮಿಲಿ ಡಿಸ್ಪ್ಯೂಟ್ ಕೇಸ್ ಇದ್ದು ಇಂಡಿಯಾದಲ್ಲಿ. ಅದಿತ್ಯರ್ಥ ಆಗ ಅಷ್ಟೊತ್ತಿಗೆ ನೀನ್ ಮುದುಕಿ ಆಗಿರ್ತೀಯ.
ಮುದುಕಿ ಅಲ್ಲ, ನಾನ್ ಸತ್ರು ನಿನ್ ಬಿಡಲ್ಲ.
ನಾನೇ ಸಾಯಿಸ್ತೀನಿ, ನೀನ್ ಬದುಕಿದ್ದು ಏನು ಪ್ರಯೋಜನ ಇಲ್ಲ.
ಸಾಯಿಸ್ತ್ಯಾ? ಹುಟ್ಟು ನೋಡೋಣ. ಏನ್ ಅನ್ಕೊಂಡಿದ್ಯಾ ನೀನು? ಅನಂತ, ಏ ಅನಂತ, ಅನಂತ, ಏ ಏಳು, ಮಗು ಕಾಣಿಸ್ತಿಲ್ಲ, ಮಗು ಎಲ್ಲೂ ಕಾಣಿಸ್ತಿಲ್ಲ.
ಎಂತದ ಪಾಪು? ಶ್ರವಣ, ಪಾಪು ಸಿಕ್ಕಿದ್ನಾ?
ಇಲ್ಲ, ಬಾವಿ ಹತ್ರ ಎಲ್ಲ ನೋಡ್ದೆ, ಎಲ್ಲೂ ಕಾಣಿಸ್ತಿಲ್ಲ.
ಅಪ್ಪಯ್ಯ ಇಲ್ಲಿ
ತೋಟದ ಹತ್ರ ಇರೋ ಕೊಟ್ಟಿಗೆ ಹತ್ರ ನೋಡಿದ್ರ?
ಅಮ್ಮ ನಿಂಗೆ, ಮಾಮ ಇದು ನಿಂಗೆ, ಅಮ್ಮ ಇದನ್ನೇ ಇಟ್ಟುಕೋ, ಮಾಮ ಇದನ್ನೇ ಇಟ್ಟುಕೋ, ಅಮ್ಮ ಇದು ನನ್ನ ಫೇವ್ರೇಟ್ ನಿಂಗೆ, ಮಾಮ ಇದು ನನ್ನ ನನ್ನ ಬಿಟ್ಟ ನಿಂಗೆ. ನನ್ನ ಟಾಯ್ಸ್ ಎಲ್ಲ ಕೊಟ್ಟು ಪ್ಲೀಸ್ ಜಗಳ ಆಡಬೇಡ್ರಿ ಪ್ಲೀಸ್.
ಅಮ್ಮ, ಜಗಳ ಆಡ್ಬಾರ್ರಿ ಪ್ಲೀಸ್. ಮಮ್ಮ, ನೀವು ಜಗಳ ಆಡ್ಬೇಡ್ರಿ.
ಅಂತೂ ದೇವ್ರು ನಮ್ಮ ಕುಟುಂಬನ ಕಾಪಾಡ್ಬಿಟ್ಟ.
ಮಕ್ಕಳು ದೇವ್ರಿಗೆ ಸಮಾನ.
ಲಕ್ಷಾಂತರ ಆಸ್ತಿ ಸಂಬಂಧಿತ ಪ್ರಕರಣಗಳು ನ್ಯಾಯಾಲಯದ ಬಾಗಿಲು ಬಡಿತಾ ಇವೆ. ಇಂಥ ಪ್ರಕರಣಗಳನ್ನ ನ್ಯಾಯಾಲಯದಿಂದ ದೂರ ಇಡುವ ನಿಟ್ಟಿನಲ್ಲಿ ವಿಶಾಲ ಹೃದಯದಿಂದ ನಾವೇ ಬಗೆಹರಿಸ್ಕೊಳ್ಬೋದಲ್ವೇ?